ನಮಸ್ಕಾರ ಎಲ್ಲರಿಗೂ. ಬರ್ರಿ, ಇವತ್ತಿನ ಅಮಾವಾಸ್ಯೆ ಅಡಿಗೆ ಏನೇನು ಐತಂತೆ ನೋಡೋಣ ರೀ. ಇಲ್ಲಿ ನೋಡ್ರಿ, ಅಮಾವಾಸ್ಯೆಗೆ ಹೇಗೆ ನಾನು ಕಡುಬು ಮಾಡೇನು ಅದೇ ರೀತಿ ಬೆಳಗ್ಗೆ ಎದ್ಗುಳಿ ಪುರಿ ಮಾಡೀನಿ ರೀ ಒಂದೆರಡು. ಅಂದ್ರೆ ಒಂದೆರಡು ಅಂತಂದ್ರೆ ಒಂದು 20 ಅಷ್ಟು ಹಾಕಿದ್ದು ನೋಡ್ರಿ ಅಷ್ಟೇ ರೀ. ಆದರೆ ಇನ್ನೊಮ್ಮೆ ತಿನ್ಬೇಕಂದ್ರೆ ಇರೋಂಗಿಲ್ಲ ರೀ, ಅಷ್ಟೇ ಮಾಡಿರ್ತೇನೆ ರೀ ನಾನು. ನಂತರ ಮಧ್ಯಾಹ್ನ ಊಟಕ್ಕೆ ಕಡಬ ಅನ್ನ ಸಾರು ಮಾಡಿರತ್ತಂತೇಳಿ ಇಷ್ಟು ಮಾಡ್ಕೊಂಡಿದ್ನಿ. ನಮ್ಮ ಉತ್ತರ ಕರ್ನಾಟಕ ಕಡೆ ಮಣ್ಣೆತ್ತಿನ ಅಮಾವಾಸ್ಯೆ ಅಂತಂದ್ರೆ ಮಣ್ಣು, ಭೂಮ್ಯಾಗಿನ ಮಣ್ಣು ತಂದು ಪೂಜೆ ಮಾಡ್ತಾರೆ. ಮತ್ತು ನಾ ಫುಲ್ ಮಳೆ ಐತೈತೆ ರೀ, ಹಾಗಾಗಿ ಬಸವಣ್ಣ ಇದ್ರೆ ಅವನ್ನ ಬಸವಣ್ಣ ಇಟ್ಟು ಪೂಜೆ ಕೂಡ ಮಾಡ್ತಾರೆ. ನಿಮ್ಗೆ ಏನು ಅಂತಂದ್ರೆ ನಮ್ಮ ಉತ್ತರ ಕರ್ನಾಟಕ ಕಡೆ ಈ ಏನು ಮಣ್ಣೆತ್ತಿನ ಅಮಾವಾಸ್ಯೆ ಸ್ಟಾರ್ಟ್ ಆಕತ್ತಲ್ಲ ರೀ, ಗುಳ್ಳವ್ವನ ಇಕ್ತಾರೆ ರೀ. ಗುಳ್ಳವ್ವ ಆನಂತರ ಬಸವಣ್ಣ ಮಣ್ಣು ತೊಗೊಂಬಂದು ಬಸವಣ್ಣ ಮಾಡ್ತಾರೆ. ಆ ಬಸವಣ್ಣವನ್ನು 5 ವಾರ ಅಥವಾ 4 ವಾರ ಬರ್ತೈತಲ್ಲ ರೀ, ಈ ಅಮಾಸಿಂದ ಮುಂದಿನ ಅಮಾಸೆ ಮಟ್ಟ ಮಂಗಳವಾರ ಯಾವ ಬರ್ತಾವಲ್ಲ ಅಲ್ಲಿ ಮಟನೂ ಮಣ್ಣು ತೊಗೊಂಬಂದು ಆ ಮಣ್ಣಿನಿಂದ ಬಸವಣ್ಣ ರೆಡಿ ಮಾಡಿ, ಯಾವಾಗ ಅಂತಂದ್ರೆ ಪಂಚಮಿ ಆದ ನಂತರ ಕೆರೆಂಬ್ಲ ಅಂತ ಬರ್ತೈತೆ ರೀ, ಪಂಚಮಿ ಹಬ್ಬ ಮಾರನೇ ದಿನ. ಅವತ್ತು ಆ ಬಸವಣ್ಣಗೆ ಹೊಲ್ದಾಗಿಟ್ಟು ಪೂಜೆ ಮಾಡಿ ಅವನ್ನ ಹೊಲ್ದಾಗಿಟ್ಟು ಪೂಜೆ ಮಾಡಿ ಬರ್ತಾರೆ ರೀ. ಮತ್ತು ನಿಮ್ಗೆ ಈ ಇನ್ನೊಮ್ಮೆ ತೋರಿಸ್ತೇನೆ ರೀ ಹೆಂಗೆ ಇದು ಮಾಡ್ತಾರೋ ಅಂತೇಳಿ. ನೋಡಿರಿ, ಇಲ್ಲಿ ಮನೆಯೊಳಗೆ ಬಸವಣ್ಣ ಮೂರ್ತಿ ಇದ್ರೆ ಅವನ್ನ ಇಡ್ತಾರೆ, ಇಲ್ಲ ಅಂತಂದ್ರೆ ಮಣ್ಣು ತಂದು ಪೂಜೆ ಮಾಡ್ತಾರೆ ನೋಡಿರಿ ಮಣ್ಣೆತ್ತಿನ ಅಮಾವಾಸ್ಯೆ ದಿವಸ. ನಾ ಇಲ್ಲೇ ಬೆಳಗ್ಗೆ ಎದ್ಗುಳೇನು ಪುರಿ ಮಾಡೀನಲ್ಲ ರೀ, ಅದು ಹಿಟ್ಟು ಉಳ್ದಿತ್ತು. ಇಲ್ಲೇ ಏನಂತಂದ್ರೆ ಒಂದು ಸ್ವಲ್ಪ ಗೋಧಿ ಹಿಟ್ಟು, ನಾ ಇಲ್ಲೇ ಮೈದಾ ರವೆ ಹಿಟ್ಟಲ್ಲೇ ಮಾಡತ್ತಿಲ್ಲ ರೀ, ಓನ್ಲಿ ಗೋಧಿ ಹಿಟ್ಟನ್ನೇ ಯೂಸ್ ಮಾಡಿ ಅದಕ್ಕೆ ಒಂದು ಸ್ವಲ್ಪ ಹಿಟ್ಟು ನಾದುವಾಗ ಒಂದು ಸ್ವಲ್ಪ ಉಪ್ಪು ಹಾಕೀನಿ ರೀ. ಉಪ್ಪು ಆಮೇಲೆ ಒಂದು ಸ್ವಲ್ಪ ಎಣ್ಣೆ ಕಾಸಿ ಹಾಕೀನಿ. ಮತ್ತು ಇದನ್ನು ಉಳ್ಳಿ ಮಾಡ್ಕೊಂಡು ಲಟ್ಸುವಾಗ ನಾನು ಅಕ್ಕಿ ಹಿಟ್ಟನ್ನು, ಯಾಕಂದ್ರೆ ಒಂದು ಸ್ವಲ್ಪ ಕ್ರಿಸ್ಪಿಯಾಗಿ ಬರ್ತಾವೆ ಅಂತೇಳಿ ಅಕ್ಕಿ ಹಿಟ್ಟನ್ನು ಯೂಸ್ ಮಾಡತ್ತನು. ಯಾರಾರ ನಿಮ್ಗೆ ಪೂರ್ತಿ ಈ ಒಂದು ವಿಡಿಯೋ ಬೇಕಂದ್ರೆ, ರೆಸಿಪಿ ಬೇಕಂದ್ರೆ ಕಾಮೆಂಟ್ ಮಾಡಿ ಹೇಳಿರಿ. ಯೂಸ್ವಲಾಗಿ ನಾವು ಹೋಳ್ಗೆ ಹೆಂಗೆ ಬೇಳೆ ಹಾಕ್ತೇವಲ್ಲ ರೀ, ಹಂಗೆ ಬೇಳೆಯನ್ನು ಹಾಕೊಂಡು ಪುರಿ ಹಿಟ್ಟು ನಾದ್ಕೋತೇವಲ್ಲ ಹಂಗೆ ನಾದ್ಕೊಂಡು ಈ ಥರ ಉಳ್ಳಿ ಮಾಡ್ಕೊಂಡು ಇಟ್ಕೋಬೇಕು. ಅಗದಿ ದೊಡ್ಡ ದೊಡ್ಡ ಇಲ್ಲರಿ ಇವ, ಮೀಡಿಯಮ್ ಸೈಜ್ ಒಂದು ಅಡ್ಕೆ ಬೆಟ್ಟಿನಷ್ಟು ಅದಾವೆ ನೋಡಿರಿ. ನಂತರ ಇವನ್ನ ನಾವು ಯಾವ ಅಂದರೆ ಎಲೆ ಆಕಾರವಾಗಿ ನೋಡಿರಿ, ಇಲ್ಲಿ ಹೋಳ್ಗೆ ರೌಂಡ್ ಶೇಪ್ ಮಾಡೋಂಗಿಲ್ಲ ರೀ, ಒಂದು ಸ್ವಲ್ಪ ಉದ್ದುದ್ದು ಲಟ್ಟಿಸ್ಬೇಕು ರೀ. ಯಾಕಂದ್ರೆ ಅಲ್ಲೇ ಹೂರಣ ತುಂಬಬೇಕಾಕತ್ತೆ ನಾವು, ಅದಕ್ಕಾಗಿ ಈ ಥರ ಎಲ್ಲನೂ ನಾವು ಫಸ್ಟ್ ಲಟ್ಟಿಸ್ಕೊಂಡು ಇಟ್ಕೋಬೇಕು. ನಾನು ಅಕ್ಕಿ ಹಿಟ್ಟು ಹಚ್ಕೊತನಲ್ಲ ರೀ. ಮತ್ತು ಇಲ್ಲಿ ಇದಕ್ಕೆ ಅನ್ಸಾಕೆ ಏನು ಬೇಕಂತಂದ್ರೆ ಒಂದು ಸ್ವಲ್ಪ ಹಾಲು ತೊಗೋರಿ, ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ಒಂದು ಸ್ವಲ್ಪ ನೀರು ಹಾಕಿ ಎಲ್ಲ ಮಿಕ್ಸ್ ಮಾಡಿ ಇಟ್ಕೋರಿ. ಆಮೇಲೆ ಇದಕ್ಕೊಂದು ಹತ್ತಿ ಅರಿಬಿ ಇರ್ತೈತಲ್ಲ, ಹತ್ತಿ ಇರ್ತೈತಲ್ಲ, ಹತ್ತಿಲೇ ಹಚ್ಚಾಕ ನಮ್ಗೆ ನಡಿತೈತೆ ರೀ. ಒಣ್ಣೆಗೆ ನನಗೆ ಸಿಗಾತ್ರಿಕಿಲ್ಲ ಹತ್ತಿ ರೀ, ಆಮೇಲೆ ರೀ ಯಜಮಾನ್ರು ತಂದು ಕೊಟ್ಟರು. ನಿಮ್ಗೆ ಒಣ್ಣೆಗೆ ತೋರ್ಸತ್ತೆ ನೋಡಿರಿ, ಕೈಲೇನ ಹಚ್ಚೀನಿ ರೀ ನಾನು ಬೆರಳಿನ. ಆಮೇಲೆ ಹತ್ತಿ ಸಿಗ್ತದ, ಸಿಕ್ತಗಳು ಮತ್ತು ಅದನ್ನಲ್ಲೇನ ಹಚ್ಚೀನಿ. ಹೀಗೆಲ್ಲನೂ ಲಟ್ಟಿಸ್ಕೊಂಡು ನಿಮ್ಗೆ ಒಣ್ಣೆದು ಹಿಂಗೆ ತೋರ್ಸತ್ತ ನೋಡಿರಿ. ಅಷ್ಟು ಹಿಂಗೆ ಚಂದ ನಮಗೆ ತುಂಬ್ಕೋಬೇಕು. ತುಂಬ್ಕೊಂಡ ನಂತರ ಅಷ್ಟು ಪೂರ್ತಿ ಲಟ್ಟಿಸ್ಕೊಂಡು ಹಿಂಗೆ ಕಡಬಿನ ನೋಡ್ರಿ ಯಜಮಾನ್ರು ಹತ್ತಿ ಕೊಟ್ರು. ಈಗ ಹುಡ್ಕ್ಯಾ ನಾ ಎಷ್ಟೋ ಮಟ್ಟ ಹುಡುಗಿ ಸಿಗಲಿಲ್ಲ ರೀ, ಆಮೇಲೆ ನಮ್ಮ ಯಜಮಾನ್ರು ಕೊಟ್ಟರು. ನಂತರ ಈ ಥರ ನಾವು ಅಷ್ಟು ಪೂರ್ತಿ ಏನು ಉಳ್ಳಿಗಳನ್ನೆಲ್ಲ ತುಂಬ್ಕೋಬೇಕಾಕತಿ. ತುಂಬ್ಕೊಂಡು ಆ ಹತ್ತಿಲೇನ ಹಿಂಗೆ ರೌಂಡ್ ಸೇಪ್ ಒಂದು ಸ್ವಲ್ಪ ಹಚ್ಕೋಬೇಕಾಕತ್ರಿ. ಹಚ್ಕೊಂಡು ಯಾಕಂತಂದ್ರೆ ಅವು ಬಾಯಿ ಬಿಡೋದಿಲ್ಲ ಕರಿಯುವಾಗ. ಹೀಗೆಲ್ಲ ತುಂಬ್ಕೋಬೇಕು. ಅಷ್ಟು ತುಂಬ್ಕೊಂಡು ನಾವು ಬಿಡಿ ಬಿಡಿಯಾಗಿ ಒಂದು ಪರಾತ ಅಥವಾ ಮರ ಇರ್ತೈತಲ್ಲ, ಮರದೊಳಗೆ ನಾನು ಪ್ಲಾಸ್ಟಿಕ್ ಮರ ಐತ್ರಿ, ಅದ್ರೊಳಗೆ ಇಟ್ಕೊಂಡು. ಆನಂತರ ಇಲ್ಲೇ ಎಣ್ಣೆ ಕಾಯಕ್ಕೆ ಇಟ್ಟನು. ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಫಸ್ಟ್ ಒಂದು ಸ್ವಲ್ಪ ಪುರಿ ಕರ್ದಿದ್ದು ಎಣ್ಣೆ ಇತ್ತು. ನಮ್ಮ ಯಜಮಾನ್ರು ಕೂಡ ಹೇಳತ್ತೀನಿ, ನಾವು ಏನು ಪುರಿದು ತಿಂಗ್ಳಿಗೊಮ್ಮೆ ಮಾಡ್ಕೊಂಡು ತಿಂತೇವೆ ತಿನ್ನುವಲ್ಲು, ಆದ್ರೆ ಹೋಟೆಲ್ದಾಗದು ಎಂದೂ ತಿನ್ನಕ್ಕೆ ಹೋಗ್ಬಾರ್ದು ರೀ. ಯಾಕಂತಂದ್ರೆ ಒಳ್ಳೊಳ್ಳೆ ಏನು ಮಾಡ್ತಾರೆ ಅವ್ರು ಅದೇ ಎಣ್ಣೆನ ಯೂಸ್ ಮಾಡ್ತಾರೆ. ಹೊಳ್ಳೆ ನಾವು ಅದೇ ಎಣ್ಣೆ ಯೂಸ್ ತಿನ್ನೋದ್ರಿಂದ ಏನಾಕತಿ, ಹಾರ್ಟಿಗೆ ಪ್ರಾಬ್ಲಮ್ ಆಕತ್ತಂತ್ರಿ, ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ತೈತಿ. ಹಿಂಗೊಮ್ಮೆ ಯಾವಾಗಾರ ಮಾಡ್ಕೊಂಡು ತಿಂದ್ರೆ ನಡಿತೈತಿ. ಆದ್ರೆ ಪ್ರತಿದಿನ ವಾರದಾಗ ಒಮ್ಮೆ ಹೋಟೆಲ್ಗೆ ಹೋಗೋದು, ಪುರಿನ ತಿನ್ನೋದು ಹಂಗೆ ತಿನ್ನಕ್ಕೆ ಹೋಗ್ಬೇಡ್ರಿ. ಆದಷ್ಟು ನಿಮಗೆ ಬೇಕಂದ್ರೆ ನಿಮ್ಮ ಮನ್ಯಾನ ಎಣ್ಣೆನ ಹಾಕಿ ಈ ಥರ ಮಾಡ್ಕೊಂಡು ತಿನ್ನಿರಿ. ಬೆಳಿಗ್ಗೆ ನೋಡಿರಿ ನಾ ಏನಲ್ರಿ ಒಂದು 20 ಪುರಿ ಆಗಿದ್ದವು ರೀ, ಅಷ್ಟು ಸಾಕು ರೀ ನಮಗೆ. ಮತ್ತು ಇತ್ತಂದ್ರೆ ತಿನ್ನಕ್ಕೆ ಹಸ್ತತ್ರಿ. ಅದಕ್ಕಾಗಿ ಕಡಿಮೆ ಕ್ವಾಂಟಿಟಿ ಒಳಗೆ ನಾನು ಮಾಡ್ತೇನೆ ಏನೋ ಒಂದು. ಅದು ವೇಸ್ಟ್ ಮಾಡಬಾರ್ದು ಹಾಗಲ್ಲ, ನಮ್ಮ ಆರೋಗ್ಯ ದೃಷ್ಟಿಯಿಂದ ಬಾಯಿಗೆ ರುಚಿ ಹತ್ಬೇಕಂತ ಒಮ್ಮೆ ತಿಂದಿರ್ತೇವಲ್ಲ ರೀ, ಕಂಟಿನ್ಯೂ ಹಂಗೆ ತಿನ್ನೋದಕ್ಕತ್ತಂತೇಳಿ ನಾ ಏನು ಮಾಡ್ತೇವೆ ಕಡಿಮೆನೇ ನೋಡಿರಿ, ಕಡಿಮೆನೇ ಮಾಡಿರ್ತೇನೆ ರೀ ನಾನು. ಈ ಥರ ಈಗ ನಾವು ಏನು ಎಲ್ಲ ತುಂಬಿಟ್ಕೊಂಡಿದ್ವಲ್ಲ ಆ ಎಣ್ಣೆ ಒಳಗೆ ಅಷ್ಟೊಂದು ಚಂದವಿ ಹಾಕ್ಯಾರನ್ರಿ. ಭಾಳ ಮಂಡದಾರು, ಯಾಕಂತಂದ್ರೆ ಒಟ್ಟು ಹೊಳ್ಳವಲ್ಲು ರೀ. ಹಿಂಗೆ ಹಾಕಿರ್ತಾನೆ ರೀ, ಹೊಳ್ಸುವಾಗ ಎಷ್ಟು ಗುದ್ದಾಡೇನಂದ್ರಿ, ಅವು ಅದ್ರಾನು ಉದ್ದುದ್ದೊಂದು ಆಗ್ಯಾವ ರೀ. ಒಟ್ಟು ಹೊಳವಲ್ಲು. ಹಗರ್ಕ ಹಗರ್ಕ ಹೊಳ್ಸಾತೀನಿ ನೋಡಿರಿ. ಈ ಜಾರ್ಲೆ ಹೊಳ್ಸಾಕೊನಿ ಬರಲಿಲ್ಲ, ಮತ್ತು ಸಣ್ಣ ಜಾರ್ ತೊಗೊಂಡು ಹಗರ್ಕ ಹೊಳ್ಸಿ ಹೊಳ್ಸಿ ಕರೆದು ನೋಡಿರಿ. ಇವತ್ತಿನ ಒಂದು ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ತಿಳ್ಕೊತಾನು. ಇಷ್ಟ ಆದ್ರೆ ನೀವು ಕೂಡ ಏನು ಮಾಡಿರಿ, ಒಮ್ಮೆ ಕಡಬು ಮಾಡಿ ನೋಡಿರಿ, ಹೆಂಗೆ ಬಂದಾವು ಅನ್ನೋದನ್ನು ಕಾಮೆಂಟ್ ಮಾಡಿ ಹೇಳಿರಿ. ಮತ್ತು ಯಾವುದೇ ರೆಸಿಪಿಯನ್ನು ಶೇರ್ ಮಾಡ್ಬೇಕು ಅಥವಾ ತೋರಿಸ್ಬೇಕಂದ್ರೆ ಹೇಳಿರಿ, ಮತ್ತು ತೋರ್ಸೋಕೆ ಟ್ರೈ ಮಾಡ್ತಾನೆ. ಇಷ್ಟೆಲ್ಲ ಆದ ನಂತರ ಮತ್ತು ಇನ್ನು ಏನು ಬೇಕಂದ್ರೆ ಶಾಣ್ಗಿ ಬೇಕಲ್ರಿ. ಶಾಣ್ಗಿ ರೀ ನಮ್ಮ ಅವ್ವ ಮಾಡಿಕೊಟ್ಟಿರ್ತಾರೆ ರೀ, ನಮ್ಮ ಯಜಮಾನ್ರ ಫ್ರೆಂಡ್ ಒಬ್ರು ಕೊಟ್ಟಿರ್ತಾರೆ ನಮಗೆ. ಹಾಗಾಗಿ ನಾ ಜಾಸ್ತಿ ಮನೆಯೊಳಗೆ ಶಾಣ್ಗಿ ಏನು ಮಾಡಂಗಿಲ್ಲ ರೀ. ಮತ್ತು ನಾ ಹೆಚ್ಚು ಶಾಣ್ಗಿ ತಿನ್ನೋದು ಇಲ್ಲ ರೀ. ಯಾವಾಗಂದ್ರೆ ಈ ಹುಣ್ಣಿಮೆ ಅಮಾವಾಸ್ಯೆ ಬರ್ತದಲ್ಲ ಅಷ್ಟೇ ರೀ, ನಡಕದು ಕರ್ಕೊಂಡು ತಿಂತಾರಲ್ಲ ರೀ, ಹಂಗದು ಒಟ್ಟು ತಿನ್ನೋಲ್ಲ ರೀ. ಅದ್ರಾಗ ನಮ್ಮ ಯಜಮಾನ್ರು ಆಯಿಲ್ ಬಗ್ಗೆ ಮಾತ್ರ ನೀ ಕರೆಕ್ಟ್ ಅದಿ ಅಂತಂತಿರ್ತಾರೆ ನನಗೆ. ಯಾಕಂದ್ರೆ ನಾವು ಹಿಂಗೆ ತಿಂಗ್ಳಿಗೆ ಒಮ್ಮೆ ಇದು ಅಷ್ಟೇ ರೀ, ಇಲ್ಲಾಂದ್ರೆ ಹೊಳ್ಳೆ ಕರಿಯೋದೇ ಇಲ್ಲ ರೀ. ನಮ್ಮ ಮನ್ಯಾಗ ದಿನ ಏನು ಹೇಳ್ರಿ, ರೊಟ್ಟಿ ಚಪಾತಿ ಇರೋದು ರೀ, ಒಂದು ಸ್ವಲ್ಪ ಬೇಕಾದ್ರೆ ಪಲಾವ್ ಅದು ಅಷ್ಟೇ ರೀ, ಇಲ್ಲಕಂದ್ರೆ ಸ್ವೀಟ್ ಜರಿ ಜಾಸ್ತಿ ಮಾಡಂಗಿಲ್ಲ ರೀ ನಾನು. ನೋಡಿರಿ ಏನಂದ್ರೆ ಒಂದು ತೆಳಗೆ ಬಿತ್ತು ನೋಡ್ರಿ, ಅದು ತೆಳಗೆ ಬಿದ್ದ ನಾವು ಒಮ್ಮೆ ಹಾಕ್ತಿದ್ದು ರೀ. ನಮ್ಮ ಅವ್ವಾರು ಅಂತಿದ್ರು, ತೆಳಗೆ ಬಿದ್ದೈತಂದ್ರೆ ಅದು ಭೂಮಿ ಪಾಲು ಅದಂದ್ರೆ ಆಹಾರ ಅಷ್ಟೇ ರೀ. ಮತ್ತು ಆಹಾರ ಏನು ಬಿದ್ದಿರ್ತದಲ್ಲ ಅದು ಭೂಮಿ ಪಾಲು ಇದ್ದಂಗಂತ, ಅದನ್ನು ನಾವು ಭೂಮಿನೇ ಹಿಂಗೆ ಇರಿಸ್ಬಿಡ್ಬೇಕಂತ ಅಂತಿರ್ತಾರೆ. ಈಗ ನೋಡಿರಿ ಅಡುಗೆಲ್ಲ ಆಯ್ತು. ಈಗ ನೈವೇದ್ಯ ಹಿಡಿಬೇಕಂದ್ರೆ ಒನ್ನೇಕ ನಾವು ಈ ಥರ ಎಲ್ಲನೂ ಸ್ವಲ್ಪ ನೀರು ಹಚ್ಚಿ ಈ ಬತ್ತಿ ಹಚ್ತೀವಿ. ಈ ಬತ್ತಿ ಹಚ್ಚಿ ಅಂದ್ರೆ ಬದಿ ಒರೆಸ್ದಂಗೆ ಅಂತ ಹೇಳ್ತಾರೆ ನಮ್ಮ ಕಡೆ ರೀ ಇದನ್ನು. ಇಷ್ಟ ಆದ ನಂತರ ನಾವು ಹೊನ್ನೆಗೆ ಇಲ್ಲೇ ಬೆಳಗ್ಗೆ ಪುರಿ ಮಾಡಿದ್ದು ಗಾಡಿಗೆ ನೈವೇದ್ಯ ಹಿಡ್ದಿದ್ನಿ.
ಈಗ ಮನೆ ದೇವ್ರಿಗೆ ನೈವೇದ್ಯ ಹಿಡಿದ್ರೆ ಆತಂಥೇಳಿ ನಾನಿಲ್ಲೇ ನೈವೇದ್ಯ ಹಚ್ಕೊತೀನಿ ನೋಡಿರಿ ದೇವ್ರಿಗೆ. ಸಾರು ಆನಂತರ ಕಟ್ಟಿನ ಸಾರು ಮಾಡ್ಬೇಕಂತ ಅನ್ನತೀನಿ. ಕುರ್ಮಾನ ತೆಗ್ದಿಟ್ಟಿನಿ, ಕಟ್ಟಿನ ಸಾರು ರಾತ್ರಿ ಮಾಡ್ರತಂತ ಇಟ್ಟನು. ಈಗ ಕಡಬು ಶಾಂಡ್ಗಿ ಎಲ್ಲ ಇಷ್ಟೇ ಹಿಡಿಯತ್ತ ನೋಡಿರಿ. ಮತ್ತು ಮುಂದಿನ ರೆಸಿಪಿ ಒಳಗೆ ಭೇಟಿ. ನಿಮ್ಗೆ ಯಾವ್ದಾರ ಇನ್ನೊಂದು ರೆಸಿಪಿ ಏನಾರು ಬೇಕಂದ್ರೆ ಕಾಮೆಂಟ್ ಮಾಡಿ ಹೇಳ್ರಿ. ಇದು ಕಡಬು ಹೆಂಗೆ ಬಂದ ಅನ್ನೋದು ಕೂಡ ಹೇಳ್ರಿ. <laughs> ನಮಸ್ಕಾರ ರೀ ಎಲ್ಲರಿಗೂ.